ನಮಸ್ಕಾರ ಕೇಳುಗ್ರೆ, ಭಾವಪುಟ ಕತೆ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತಿದ್ದೀನಿ. ನಿಮ್ಗೆ ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಕತೆ ಕೇಳೋರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಒಳ್ಳೆ ಒಳ್ಳೆ ಸಂಚಿಕೆಗಳು ಬರುತ್ತೆ. ಕತೆನ ಶುರು ಮಾಡೋಣವಾ? ಭಾವಪುಟ ಸಂಚಿಕೆ ಇಪ್ಪತ್ತೈದು. ಇನ್ನೇನ್ರಿ ಇಷ್ಟೊಂದು ರುಚಿಯಾಗಿ ಅಡುಗೆ ಮಾಡಿದ್ದೀರಿ, ಈ ಅಡುಗೆ ತಿಂದ್ಮೇಲೆ ನನ್ನ ಹೊಟ್ಟೆ ಅದೃಷ್ಟ ಮಾಡಿದ ಹಾಗೇನೆ ಅಲ್ವಾ? ಏನಿವತ್ತು ತುಂಬ ಹೊಗಳ್ತಾ ಇದ್ದೀರಿ, ಏನ್ ವಿಷಯ ಕೇಳಿಯೇ ಬಿಟ್ಟಳು ಅಪೂರ್ವ. ನಾನೆಲ್ಲಿ ನಿಮ್ಮ ಸ್ಮೈಲ್ ಚೆನ್ನಾಗಿದೆ ಅಂತ ಹೇಳಿದೆ, ಹೇಳಿದ್ದು ನೀವೇ, ಹೊಗಳಿದ್ದು ಅವಳೇ ಅಲ್ವೇ? ರಿಷಿ ಊಟ ಮಾಡುವಾಗ ಮಾತನಾಡಬಾರ್ದು, ಊಟದ ರುಚಿ ತಿಳಿಯೋಲ್ಲ. ಅವನಿಗೆ ಉತ್ತರ ಕೊಡದೆ ನೆಪ ಹೇಳಿ ಅವನ ಮಾತು ಮುಂದುವರಿಸಲು ಬಿಡಲಿಲ್ಲ. ಅಪೂರ್ವ ಮಾಡಿದ್ದ ಅಡುಗೆಯನ್ನ ಸಂತೃಪ್ತಿಯಿಂದ ಉಂಡು ಮನಸಾರೆ ಹೊಗಳಿದ. ಈ ಥರದ ಊಟ ಮಾಡಿ ತುಂಬ ದಿನ ಆಗಿತ್ತು ಅಪೂರ್ವ. ಹೊರಗೆ ಹೋಟೆಲ್ನಲ್ಲಿ ತಿನ್ನೋದಕ್ಕಿಂತ ಇಲ್ಲಿ ನಿಮ್ಮ ಕೈ ರುಚಿನೇ ಚೆನ್ನಾಗಿತ್ತು. ಹೊರಗೆ ಹೋಗಿದ್ರೆ ಈ ಊಟ ಮಿಸ್ ಮಾಡ್ಕೊಳ್ತಿದ್ದೆ, thanks ಎಂದ. Thanks ಎಲ್ಲ ಬೇಡ ರಿಷಿ, ನಿಮ್ಮಿಂದ ಪಾರ್ಟಿ ಬೇಕು, ನೀವು ಕೈಯಾರೆ ಮಾಡೋ ಅಡುಗೆನೇ ಆಗಿರ್ಬೇಕು. ನಾನು ಯಾವ ಖುಷಿಗೆ ಪಾರ್ಟಿ ಕೊಡ್ಲಿ? ಇದೇನು ಹೀಗೆ ಹೇಳ್ಬಿಟ್ರಿ, ಇವತ್ತು ಸಂಜೆಯೊಳಗೆ ಮೇಲ್ ಬರುತ್ತೆ ಕಾಲೇಜ್ ಕಡೆಯಿಂದ. ಹೋ ಹೌದಲ್ವಾ, ನಾನು ಮರೆತೇ ಹೋಗಿದ್ದೆ. ಅದು ಹೇಗ್ರಿ ಮರೆತ್ರಿ, ಫೋಟೋಗ್ರಫಿ ಸೀರಿಯಸ್ ಆಗಿ ತಗೊಳ್ತೀರಾ ಹೇಗೆ ಎಂದು ನಕ್ಕಳು. ಅಪೂರ್ವ, ಜೋಕ್ ಮಾಡಬೇಡಿ, ನನಗೆ ನಿಜವಾಗ್ಲೂ ಕೋಪ ಬರುತ್ತೆ. ನನಗೊಬ್ಬ ತಾತ ಇದ್ದಾನೆ, ಮಿಸ್ಟರ್ ಹನುಮಂತು ಅಂತ. ಅವನು ಹೀಗೆ ರೇಗಿಸೋದಲ್ದೆ ಮನೇಲಿ ಎಲ್ಲರೂ ರೇಗಿಸೋ ಹಾಗೆ ಮಾಡ್ತಾನೆ. ಹ್ಮ್ ಆಮೇಲೆ? ಆಗ ನನಗೆ ಬರೋ ಕೋಪಕ್ಕೆ ಏನೇನೋ ಹೇಳಿ ಅವನಿಗೂ ನನ್ನ ಅಜ್ಜಿಗೂ ಜಗಳ ತಂದು ಇಟ್ಬಿಟ್ಟು ನಾನು ಮಜಾ ನೋಡ್ತಿರ್ತೀನಿ, ನೀವು ಹುಷಾರು ಎಂದ ಬೆರಳು ತೋರಿಸಿ. ನಕ್ಕು ಬಿಟ್ಟಳು ಹುಡುಗಿ. ರೀ ನಗ್ಬೇಡ್ರಿ, ನಾನು ನಿಮಗೂ ಏನಾದರೂ ಅಂದ್ಬಿಡ್ತೀನಿ ಪುಟ್ಟ ಹುಡುಗನಂತೆ ಅಂದಾಗ ಇವಳ ನಗು ಇನ್ನೂ ಜೋರಾಯಿತು. ಅಪೂರ್ವ, ನಿಮ್ಮ ಸ್ಮೈಲ್ ತುಂಬ ಕ್ಯೂಟ್ ಆಗಿದೆ ನನಗಿಂತ, ಆ್ಯಂಡ್ ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಿ. ಆದರೆ ಬೆಳಿಗ್ಗೆ ಸೀರೆಯಷ್ಟಲ್ಲ. ಆಮೇಲೆ ಊಟ ಮಾಡುವಾಗ ಯಾಕೆ ಕೋಳಿ ಥರ ಊಟ ಮಾಡಿದ್ರಿ? ಚೆನ್ನಾಗಿ ತಿನ್ಬೇಕಪ್ಪ, ಹುಡುಗಿರು ಸ್ವಲ್ಪ ಗುಂಡ್ ಗುಂಡಾಗಿದ್ರೆ ಹುಡುಗರಿಗೆ ಇಷ್ಟ ಆಗುತ್ತೆ ಕೆನ್ನೆ ಹಿಂಡೋಕೆ ಎಂದು ಬಿಟ್ಟ. ಅಪೂರ್ವಳ ನಗು ನಿಂತು ಅವಳ ಇಡೀ ದೇಹದ ರಕ್ತವೆಲ್ಲ ಮುಖಕ್ಕೆ ನುಗ್ಗಿ ಒಮ್ಮೆಲೆ ಕೆಂದಾವರೆಯೇ ಹೂವಿನಂತಾಗಿ ಬಿಟ್ಟಳು. ಅಯ್ಯೋ ನಾಚಿಕೆ ಬಂತೇನ್ರಿ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು, ಮುಖ ನೋಡಿ ಹೇಗೆ ಕೆಂಪಾಯ್ತು. ಅಪೂರ್ವ, ಇದು ಕೋಪಕ್ಕೆ ಕೆಂಪಾಗಿದ್ದು ಅಲ್ಲ ತಾನೇ? ನಾನು ಬಡಪಾಯಿ ರೀ, ನನ್ನ ಮೇಲೆ ಕೋಪ ಮಾಡ್ಕೊಳ್ಬೇಡಿ, ನಾನು ಬರ್ತೀನಿ, ನೀವು ರೆಸ್ಟ್ ಮಾಡಿ, ಮಳೆಯಲ್ಲಿ ನೆಂದು ಸುಸ್ತಾಗಿದ್ದೀರಿ ಎನ್ನುತ್ತಾ ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ ಆ ನಡು ಸಣ್ಣ ಆಹ ಮನಸೋತೆನೆ ಚಿನ್ನ ನಾ ಮನಸೋತೆನೆ ಚಿನ್ನ ಎಂದು ಹಾಡುತ್ತಾ ಮೆಲ್ಲನೆ ಎದ್ದು ತನ್ನ ಮನೆಯ ದಾರಿ ಹಿಡಿದ. ಇವಳು ಎದ್ದು ನಿಂತು ಕಾಲಪ್ಪಳಿಸಿದಳು. ಇವನನ್ನು ಊಟಕ್ಕೆ ಕರೆದು ಉಪಚಾರ ಮಾಡಿದ್ದಕ್ಕೆ ನನಗೆ ಸರಿಯಾಗಿ ಕಾಡಿಸಿ ಹೋದ ಎಂದುಕೊಂಡಳು. ಅಷ್ಟಕ್ಕೂ ಅವಳ ಕೆನ್ನೆ ಕೆಂಪಾಗಿದ್ದು ನಿಜವೇ, ಕೋಪಕ್ಕೋ ಅವನ ಪ್ರೇಮದ ತಾಪಕ್ಕೋ ಅವಳರಿಯಳು.
ಅವಳ ಮನೆಯಿಂದ ಬಂದವ ಮತ್ತೆ ರೆಡಿಯಾಗಿ ಕಾಲೇಜ್ಗೆ ಹೋದ. ಪ್ರಿನ್ಸಿಪಾಲ್ ಇವನ ದಾರಿಯನ್ನೇ ಕಾಯುತ್ತಿದ್ದರು. ಅವನು ಕೇಳಿದ್ದ ಲಿಸ್ಟ್ ತಯಾರಾಗಿತ್ತು. ಹುಡುಗಿಯರನ್ನು ಚುಡಾಯಿಸಿದ ವಿಡಿಯೋ ಫೂಟೇಜ್ಗಳು, ಕಾಲೇಜ್ನ ಕ್ಯಾಂಪಸ್ನಲ್ಲಿ ಸಿಗರೇಟ್ ಸೇದುವ ಫೂಟೇಜ್ಗಳ ಜೊತೆ ಅವರ ಇಡೀ ಎಜುಕೇಷನ್ ರೆಕಾರ್ಡ್ ರಿಷಿಯ ಮುಂದೆ ಟೇಬಲ್ ಮೇಲಿತ್ತು. Very good. ನೋಡಿ, ಇವರಿಗೆಲ್ಲ ಸ್ಪೆಷಲ್ ಕ್ಲಾಸ್ ನಾನು ತಗೊಳ್ತೀನಿ. ಆದರೆ ಇವತ್ತಿನಿಂದಲ್ಲ, ಸೋಮವಾರದಿಂದ. ಇವತ್ತು ಇಂಟರ್ವ್ಯೂ ಆಗಿದೆ. ನಾಳೆಯಿಂದ ನಮ್ಮ ಕಾಲೇಜ್ಗೆ ಹೊಸ ಹೊಸ ಆಸೆ ಕನಸುಗಳನ್ನು ಹೊತ್ತು ಹೊಸ ಹೊಸ ಲೆಕ್ಚರರ್ಸ್ ಬರ್ತಾರೆ. ಅವರು ಬರ್ತಿದ್ದ ಹಾಗೆ ಇಲ್ಲಿ ನಾನು ಕೊಡೋ ಪನಿಷ್ಮೆಂಟ್ ನೋಡಿ, ಇಲ್ಲಿನ ವಾತಾವರಣ ನೋಡಿ ಫಸ್ಟ್ ಇಂಪ್ರೆಷನ್ನಲ್ಲೇ ಯಾಕಾದರೂ ಈ ಕಾಲೇಜಿಗೆ ಬಂದೆ ಅಂತ ಅನ್ನಿಸ್ಬಾರ್ದು, ನಮ್ಮ ಅದಿತಿ ಮೇಡಮ್ಗೆ ಅನಿಸಿದ ಹಾಗೆ. ಅದಕ್ಕೆ ಈ ಮೂರು ದಿನ ಈಗ ಹೇಗಿದೆಯೋ ಹಾಗೇ ಇರಲಿ. ಇವರಿಗೆ ಸೋಮವಾರದಿಂದ ಗ್ರಹಚಾರ ನಾನು ಬಿಡಿಸ್ತೀನಿ ಎಂದ. ಬಾಸ್, ಹಾಸ್ಟೆಲ್ಗೆ ಹೋಗಿ ಬರ್ಬೋದಲ್ಲ, ಅಲ್ಲಿಯೂ ಇದೇ ಕೇಸ್ಗಳು ಜಾಸ್ತಿ ಇದ್ದಾವೆ. ಬೇಡ ಚಿನ್ನ, ಅಲ್ಲಿ ಈ ಅಲ್ಫಾ ಗ್ಯಾಂಗ್ನವರನ್ನ ಟಚ್ ಮಾಡಿದರೆ ಇಲ್ಲಿಯೂ ವಿಷಯ ಮುಟ್ಟುತ್ತೆ. ಆಗ ಇವ್ರು ಅಲರ್ಟ್ ಆಗ್ಬೋದು. ನನಗದು ಬೇಕಾಗಿಲ್ಲ. ನೀವು ನಾನು ಹೇಳ್ದಷ್ಟು ಮಾಡಿ. ಇನ್ನೂ ಮೂರು ದಿನ ಆ ವಿಷಯ ಮಾತನಾಡೋದೇ ಬೇಡ. ಆದರೆ ಎಲ್ಲವೂ ಸಾಕ್ಷಿ ಸಮೇತ ರೆಕಾರ್ಡ್ ಆಗುತ್ತಿರಲಿ ಎಂದು ಪ್ರಿನ್ಸಿಪಾಲ್ರನ್ನ ಕಳುಹಿಸಿದ. ಚಿನ್ನ, ಈ ಮೂರು ದಿನ ಅಪೂರ್ವ ಕಾಲೇಜಿಗೆ ಬರ್ತಾಳೆ. ಅವಳಿಗೆ ಈ ಕಾಲೇಜಿನ ಮೇಲೆ ತುಂಬ ಅಭಿಮಾನ ಇದೆ. ಅದು ಹಾಗೇ ಇರಬೇಕು. ಅದನ್ನು ನೋಡಿಕೊಳ್ಳೋದು ನಿನ್ನ ಜವಾಬ್ದಾರಿ. ಅವಳ ಕಣ್ಣಿಗೆ ಈ ರ್ಯಾಗಿಂಗ್ ಮಾಡೋದು, ಸಿಗರೇಟ್ ಸೇದೋದು ಯಾವುದು ಬೀಳೋ ಹಾಗಿಲ್ಲ. ಅವಳು ರಜೆ ಮುಗಿಸ್ಕೊಂಡು ಮುಂದಿನ ತಿಂಗಳು ವಾಪಸ್ ಬರುವಷ್ಟರಲ್ಲಿ ಈ ಕಾಲೇಜಿನ ಸ್ಥಿತಿಯನ್ನು ನಾನು ಬದಲಾಯಿಸಿರ್ತೀನಿ. ಸರಿ ಬಾಸ್ ಎನ್ನುತ್ತಾ ನಕ್ಕ ಚಿನ್ಮಯ್. ನಾಳೆ ಹನುಮಂತಿಗೆ ಹೇಳಿದ್ದೀಯಾ ತಾನೇ ಇಲ್ಲಿಗೆ ಬರಬೇಕು ಅಂತ? ಹ್ಞೂ ಬಾಸ್, ಎಲ್ಲ ಹೇಳಿದ್ದೀನಿ. ನೀವು ಮನೆ ಕಡೆ ಹೋಗಿ ಬಂದರೆ ಒಳ್ಳೇದಿತ್ತು. ಅನಂತ್ ಸರ್ ಜೊತೆ ಮಾತನಾಡುವಾಗ ಅಜ್ಜಿ ಫೋನ್ ಕಿತ್ಕೊಂಡು ಚೆನ್ನಾಗಿ ಉಗಿದ್ರು ಎಂದ. ಇವತ್ತು ಒಂದು ಎಡವಟ್ಟು ಮಾಡ್ಕೊಂಡಿದ್ದೀನಿ, ಇವತ್ತಾಗಲ್ಲ, ನಾಳೆ ಹೋಗ್ತೀನಿ. ಹೌದು, ನಿನ್ನ ಹನಿಮೂನ್ ಕತೆ ಎಲ್ಲಿಗೆ ಬಂತು? ಜಾಗ ಯಾವುದು ಅಂತ ಡಿಸೈಡ್ ಆಯ್ತಾ ಅಥವಾ ನಾನೇ ಮಾಡ್ಲಾ? ಇನ್ನು ಮುಂದಿನ ತಿಂಗಳಲ್ವಾ ಸರ್, ಇನ್ನೂ ಏನು ಡಿಸೈಡ್ ಮಾಡಿಲ್ಲ. ಆದಷ್ಟು ಬೇಗ ಮಾಡಿ, ಹೇಳಿದ್ನಲ್ಲ ನಾನೇ ಸ್ಪಾನ್ಸರ್ ಮಾಡ್ತೀನಿ ಅಂತ. ಹೆಂಡ್ತಿನ ಇಂಥ ವಿಷಯಕ್ಕೆ ಜಾಸ್ತಿ ಕಾಯಿಸ್ಬಾರ್ದು ಚಿನ್ನ. ಒಳ್ಳೆಯ ಜಾಗಕ್ಕೆ ಬೇಗ ಹೋಗ್ಬನ್ನಿ. ಏನು ಬಾಸ್, ಇನ್ನೂ ಮದುವೆನೇ ಆಗಿಲ್ಲ, ತುಂಬ ಅನುಭವ ಇರೋರ ಹಾಗೆ ಮಾತನಾಡ್ತಿದ್ದೀರಲ್ಲ. ಮದುವೆ ಆಗಿಲ್ಲ, ಆದರೆ ಆದವರನ್ನು ನೋಡಿದ್ದೀನಿ ಎಂದು ಮೈಸೂರನ್ನು ಒಂದು ಸುತ್ತು ಸುತ್ತಿ ಬಂದ. ಅರ್ಥ ಆಯ್ತು ಬಿಡಿ, ನಾನು ಹೊರಡ್ತೀನಿ. ಚಿನ್ನ ನಿಂತ್ಕೊಳ್ಳೋ, ಏನೋ ಅರ್ಥ ಆಯ್ತು ನಿಂಗೆ? ಬಾಸ್, ನನಗೆ ಅನಂತ್ ಸರ್ ಎಲ್ಲ ಹೇಳಿದ್ದಾರೆ. ನೀವು ಅವತ್ತು ಮೈಸೂರಿಗೆ ಆ ಸೀಮಂತದ ಫೋಟೋ ತೆಗಿಯಕ್ಕೆ ಹೋಗಿದ್ದು ನಮ್ಮ ಆ್ಯಪ್ ಲಾಂಚ್ ಮಾಡಿಕೊಟ್ಟ ಬಿಸ್ನೆಸ್ ಇವೆಂಟ್ ಮ್ಯಾನೇಜ್ಮೆಂಟ್ ಸೂರ್ಯ ಅವರು ಮತ್ತು ಅವರ ಹೆಂಡ್ತಿದು ತಾನೆ? ಹನುಮಂತು ಅಷ್ಟೇ ಹೇಳಿದ್ನಾ ಅಥವಾ ನಾನು ಕದ್ದು ಅವರ ಹನಿಮೂನ್ ಫೋಟೋಶೂಟ್ ಮಾಡಿದ್ದೀನಿ ಅಂತ ಅದನ್ನು ಹೇಳಿದ್ದಾನ? ಕೇಳಿದ ಕೋಪದಿಂದ. What boss, honeymoon ಫೋಟೋಶೂಟಾ? ಬೆರಗಾಗಿ ಬಿಟ್ಟ ಚಿನ್ಮಯ್. ಅಸಲಿಗೆ ಸತ್ಯ ಅನಂತರು ಹೇಳೇ ಇರಲಿಲ್ಲ. ಹಣೆ ಚಚ್ಚಿಕೊಂಡ ರಿಷಿ. ಚಿನ್ನ, ಗೆಟ್ ಲಾಸ್ಟ್, ನನ್ನ ಕಣ್ಮುಂದೆ ನಿಲ್ಬೇಡ ನೀನೀಗ. ಸಿಕ್ಕಿ ಬಿದ್ದಿದ್ದ ರಿಷಿ. ಬಾಸ್, ಅದೇನ್ ವಿಷಯ ಪೂರ್ತಿ ಹೇಳಿನ, ತಲೆಗೆ ಹುಳ ಬಿಡಬೇಡಿ.
No, you please go now. Boss, ನೀವು ಸ್ಪಾನ್ಸರ್ ಮಾಡೋದಾದ್ರೆ ನನ್ನ ಅಕೌಂಟ್ಗೆ ದುಡ್ಡು ಹಾಕಿಬಿಡಿ, ನಾವು ಎಲ್ಲೋ ಒಂದ್ ಕಡೆ ಹೋಗಿ ಬರ್ತೀವಿ ಎಂದು ಹೊರಟು ಬಿಟ್ಟ ಚಿನಯ್. ಏ ಹೋಗೋ, ನನಗೆ ಅಷ್ಟೊಂದು ಡಬ್ಬ ಟೇಸ್ಟ್ ಇಲ್ಲ ಎನ್ನುತ್ತಾ ಜೋರಾಗಿ ಕೂಗಿದ ರಿಷಿ. ಅಬ್ಬಾ, ಈ ಹುಡುಗಿ ಗುಂಗಲ್ಲಿ ನಾನು ಇನ್ನೂ ಏನೇನು ಎಡವಟ್ಟು ಮಾಡ್ಕೊಳ್ತೀನೋ. ಅವಳನ್ನು ಕಾಡಿಸಲು ಹಾಡು ಹಾಡಿ ಬಂದ್ಬಿಟ್ಟೆ, ಆದರೆ ಅವಳು ಅದೇನು ಅನ್ಕೊಂಡ್ಲೋ. Rishi, please control your excitement ಎಂದುಕೊಳ್ಳುತ್ತಾ ಮನೆಯ ದಾರಿ ಹಿಡಿದ. ಅವನ ಯೋಚನೆ ಎಲ್ಲವೂ ಅವಳನ್ನು ಹೇಗೆ ಸಮಾಧಾನಿಸುವುದು ಎನ್ನುವುದರ ಕುರಿತೇ ಇತ್ತು. ಇತ್ತ ಅವನು ಮಧ್ಯಾಹ್ನ ಹಾಡು ಹಾಡುತ್ತಾ ಹೋದಾಗಿನಿಂದ ಅವಳಿಗೆ ಅವನದ್ದೇ ಧ್ಯಾನ. ಅದರಿಂದ ಹೊರಬರಲು ಅವಳಿಗೆ ಆಗುತ್ತಲೇ ಇಲ್ಲ. ಸಂತೋಷ್ನನ್ನ ಅದೆಷ್ಟು ನೆನೆಯಲು ಪ್ರಯತ್ನಿಸಿದರೂ ರಿಷಿಯ ಮುಖವೇ ಕಣ್ಮುಂದೆ ತೇಲಿ ಬರುತ್ತಿತ್ತು. ಕೊನೆಗೆ ತನಗೇ ತಿಳಿಯದೆ ನಗು ಹೊಮ್ಮುತ್ತಿತ್ತು. ಸಂಜೆ ಆರು ಗಂಟೆಯ ಹೊತ್ತಿಗೆ ಅಪೂರ್ವಳ ಮನೆಯ ಕರೆಗಂಟೆ ಸದ್ದು ಮಾಡಿತು. ಅವಳಿಗೆ ಗೊತ್ತಿತ್ತು ಅದು ರಿಷಿಯೇ ಎಂದು. ಬಾಗಿಲು ತೆಗೆದು ಕೈಕಟ್ಟಿ ಅವನನ್ನೇ ದುರ್ಗುಟ್ಟಿ ನೋಡುತ್ತಿದ್ದಳು. ಮೇಡಮ್, ಕಾಫಿ ಆರ್ಡರ್ ಮಾಡಿದ್ರಿ ಅಲ್ವಾ, ಅದಕ್ಕೆ ತಗೊಂಡು ಬಂದೆ ಎಂದ. ನಾನು ಯಾವುದೂ ಆರ್ಡರ್ ಮಾಡಿಲ್ಲ, ಅಡ್ರೆಸ್ ತಪ್ಪಾಗಿ ನಮ್ಮ ಮನೆಗೆ ಬಂದಿರಬೇಕು ನೋಡಿ ಎಂದಳು. ಇಲ್ಲ ಮೇಡಮ್, ಸರಿಯಾದ ಮನೆಗೆ ಬಂದಿದ್ದೀನಿ ಎನ್ನುತ್ತಾ ಸೀದಾ ಒಳಬಂದ. ಕೈಯಲ್ಲಿಡಿದು ಬಂದಿದ್ದ ಟ್ರೇ ಡೈನಿಂಗ್ ಟೇಬಲ್ ಮೇಲಿಟ್ಟು ತಾನೇ ಸ್ವತಃ ತನ್ನ ಕೈಯಾರೆ ಮಾಡಿದ್ದ ಈರುಳ್ಳಿ ಪಕೋಡವನ್ನ ಅವಳ ಮುಂದೆ ತಂದು ಹಿಡಿದ. ನೋಡಿ, ಹೊರಗೆ ಮಳೆ ಬರೋ ಹಾಗೆ ಆಗಿದೆ, ಇಂತಹ ಟೈಮ್ನಲ್ಲಿ ಈ ಪಕೋಡ ತಿನ್ನಬೇಕು ಅಂತ ತುಂಬ ಆಸೆ ಆಗುತ್ತೆ, ಅದಕ್ಕೆ ನಮ್ಮ ಕಡೆಯಿಂದ ಈ ಕಾಫಿ ಜೊತೆ ಪಕೋಡ ಕಾಂಪ್ಲಿಮೆಂಟ್ರಿ ಎಂದ. ನಕ್ಕು ಬಿಟ್ಟಳು. ಪಕೋಡಕ್ಕೆ ಕಾಫಿ ಕಾಂಪ್ಲಿಮೆಂಟ್ರಿ ಕೊಡೋದೇ ಹೆಚ್ಚು ಈಗಿನ ಕಾಲದಲ್ಲಿ, ನೀವಿನ್ನೂ ಅದು ಯಾವ ಯುಗದಲ್ಲಿ ಇದ್ದೀರ್ರಿ ಎಂದಳು. ಅಬ್ಬಾ ಅಪೂರ್ವ, ನೀವು ನಿಜವಾಗ್ಲೂ ನಗ್ತಿದ್ದೀರಾ? Thanks ರೀ, ನನಗೆ ಭಯ ಆಗೋಗಿತ್ತು. ನಿಮಗೆ ನನ್ನ ಮೇಲೆ ತುಂಬ ಕೋಪ ಬಂದಿರಬಹುದು ಅಂದ್ಕೊಂಡು ನೈಸ್ ಮಾಡೋಣ ಅಂತ ಈ ಪಕೋಡ ಮಾಡಿದೆ. ಸಾರಿ ರೀ, ಆಗಲೇ ಸುಮ್ಮನೆ ನಿಮ್ಮ ರೇಗ್ಸೋಕೆ ಹಾಡು ಹಾಡಿಬಿಟ್ಟೆ ಎಂದ. ಮತ್ತೊಂದು ಲುಕ್ ಕೊಟ್ಟಳು. ಹಾಗಂತ ನೀವು ಚೆನ್ನಾಗಿಲ್ಲ ಅಂತ ಅಲ್ಲ ರೀ, ಮತ್ತು ನೀವು ಇದಕ್ಕೂ ಕೋಪ ಮಾಡ್ಕೊಳ್ಬೇಡಿ, ಬನ್ನಿ ಇಲ್ಲಿ ಈ ಪಕೋಡ ತಿನ್ನಿ, ಬಿಸಿ ಬಿಸಿ ಇದೆ ಎನ್ನುತ್ತಾ ಅವಳ ಕೈ ಹಿಡಿದು ಡೈನಿಂಗ್ ಚೇರ್ ಮೇಲೆ ಕೂರಿಸಿ ಅವಳ ಬಾಯಿಗೆ ಒಂದು ಪಕೋಡ ಇಟ್ಟ. ಇವನ ಈ ಸಡನ್ ಉಪಚಾರಕ್ಕೆ ಅವಳಿಗೆ ನೆತ್ತಿಗೆ ಹತ್ತಿತು. ನಿಧಾನ ರೀ ಎನ್ನುತ್ತಾ ಅವಳ ತಲೆ ತಟ್ಟಿ ನೀರು ಕುಡಿಸಿದ. ಅವಳಿಗೆ ತನ್ನನ್ನು ತಾನೊಬ್ಬಳೇ ಸಂಭಾಳಿಸಿಕೊಳ್ಳುವುದು ಚೆನ್ನಾಗಿಯೇ ಗೊತ್ತು. ಆದರೆ ರಿಷಿಯ ಈ ಸನಿಹದಿಂದ ಅವಳಲ್ಲಿ ಉಂಟಾಗುತ್ತಿದ್ದ ಭದ್ರತೆಯ ಭಾವದಿಂದಾಗಿ ಅವನನ್ನು ದೂರ ಸರಿಸುವ ಹಾಗೂ ಅವನ ಈ ಉಪಚಾರವನ್ನು ನಿರಾಕರಿಸುವ ಮನಸ್ಸು ಅವಳು ಮಾಡಲೇ ಇಲ್ಲ. ಹಾಗಂತ ಅವನನ್ನು ಮಾತನಾಡಿಸುವ ಗೋಜಿಗೂ ಹೋಗಲಿಲ್ಲ. ಕಾಫಿ ಕಪ್ ಅವಳ ಕೈಗಿಟ್ಟು, ರೀ ಮಾತಾಡ್ರಿ, ಸಾರಿ ಕೇಳಿದ್ನಲ್ಲ, ಇನ್ನೊಮ್ಮೆ ಹಾಗೆಲ್ಲ ಹಾಡಲ್ಲ ಅಂತ. ಇನ್ನೂ ಒಂದ್ಸಾರಿ ನಗಿ ನೋಡೋಣ, ನಿಮ್ಮ ಹಲ್ಲೆಲ್ಲ ಹಾಗೇ ಇದೆಯಾ ಅಥವಾ ಯಾವುದಾದ್ರೂ ಉದುರು ಬಿದ್ದಿದೆಯಾ ನೋಡ್ತೀನಿ ಎಂದ. ನಕ್ಕು ಬಿಟ್ಟಳು. ಅರೆ, ಅವಳು ಮುಖ ಗಂಟು ಹಾಕಿಕೊಳ್ಳಲು ಅದೆಷ್ಟು ಪ್ರಯತ್ನಿಸಿದರೂ ಅವಳಿಂದ ಆಗುತ್ತಲೇ ಇಲ್ಲ. ಮೇಲ್ ಬಂದ ರಿಷಿ? ಕೊನೆಗೂ ಕೇಳಿದ್ಲು. ಅವನಿಗದು ಪ್ರಜ್ಞೆಯಲ್ಲೇ ಇಲ್ಲ. ಯಾವ ಮೇಲ್? ಬೇಕು ಅಂತ ಮರಿತಾ ಇದ್ದೀರಾ ಹೇಗೆ? ಕಾಲೇಜ್ ಕಡೆಯಿಂದ ರೀ ಎಂದಳು. ಹೋ ಅದಾ, ಈಗ ನೆನಪಾಯ್ತು ಹುಡುಗನಿಗೆ. ನಾನು ಕೂಡ ಸೆಲೆಕ್ಟ್ ಆಗಿದ್ದೀನ್ರಿ, ಅದಕ್ಕೆ ಈ ಪಕೋಡ ಮಾಡಿ ತಂದೆ ಎಂದ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.